ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಉತ್ತರಕ್ಕೆ ಹೊಂದಿಕೊಂಡಿರುವ ಬಿದರಕುಂದಿ ಗ್ರಾಮ ಮತಕ್ಷೇತ್ರದಲ್ಲಿಯೇ ತನ್ನದೇ ಆದ ಗತ್ತನ್ನು ಉಳಿಸಿಕೊಂಡಿದೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ಇಲ್ಲಿನ ನಾಗರಿಕರು ತಮ್ಮ ಪ್ರಾಬಲ್ಯವನ್ನು ಹೊಂದಿದ್ದಾರೆ. ರಾಜಕಾರಣದಲ್ಲಿ ಘಟಾನುಘಟಿಗಳ ತವರೂರು ಎಂದು ಹೇಳಬಹುದು. ಈ ಗ್ರಾಮದಲ್ಲಿ ಹಿಂದೂಗಳ ದೇವಸ್ಥಾನ ನಿರ್ಮಾಣ ಮಾಡಲು ಮುಸ್ಲಿಂ ಸ್ಥಳ ನೀಡಿದ್ದಾರೆ. ಗ್ರಾಮದ ಗೌಡಕ್ಕಿ ಮನೆತನದವರು ಮುಸ್ಲಿಂ ಮಕ್ಕಳು ಶಾಲೆ ಕಲಿಯಲು ಉರ್ದು ಶಾಲೆಗೆ ಸ್ಮಶಾನ ಜಾಗ ನೀಡಿದ್ದಾರೆ. ಇಲ್ಲಿ ಮಸೀದಿಯ ಮುಂದೆ ಸಂಗಮನಾಥನ ಆಂಜನೇಯ ದೇವಸ್ಥಾನ ಇದೆ. ರಾಜಕಾರಣದಲ್ಲಿ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯಗಳು ಇದ್ದರೂ ಧರ್ಮದ ವಿಷಯದಲ್ಲಿ ಎಲ್ಲರೂ ಒಂದೇ ಎಂದು ಸಾರುತ್ತಾರೆ ಇಲ್ಲಿಯ ಜನರು. ಭಾವೈಕ್ಯತೆಯ ಬೀಡು ಬಿದರಕುಂದಿಯಲ್ಲಿ ಸರ್ವಧರ್ಮೀಯರು ಕೂಡಿಕೊಂಡು ನಿರ್ಮಾಣ ಮಾಡಿದಂಥ ಹುಲ್ಲಪ್ಪ ಚಂದಪ್ಪ ದೇವಾಲಯ ಹಾಗೂ ದೇವರ ಮೂರ್ತಿ ಶ್ರಾವಣ ತಿಂಗಳಲ್ಲಿ ಉದ್ಘಾಟನೆಗೆ ಸಿದ್ಧವಾಗಿದೆ. ಮುಸ್ಲಿಂ ಸಮುದಾಯದ ಅಧ್ಯಕ್ಷರು ಈ ದೇವಾಲಯ ಕಾರ್ಯದರ್ಶಿಯಾದರೆ ಗ್ರಾಮದ ಗೌಡಕ್ಕಿ ಮನೆತನದವರು ದೇವಸ್ಥಾನದ ಅಧ್ಯಕ್ಷರಾಗಿದ್ದಾರೆ. ಮತಕ್ಷೇತ್ರದಲ್ಲಿ ಬುದ್ಧನ ಭೂಮಿಯಂತೆ ಇರುವ ಬಿದರಕುಂದಿ ಗ್ರಾಮದಲ್ಲಿ ಈ ಹುಲ್ಲಪ್ಪ ಚಂದಪ್ಪ ದೇವಸ್ಥಾನ ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಅವಟಿ ಎನ್ನುವ ಮುಸ್ಲಿಂ ಸಮುದಾಯದ ಜಮೀನಿನಲ್ಲಿ ತಲೆತಲೆಮಾರಿನಿಂದ ಹುತ್ತದ ರೂಪದಲ್ಲಿ ಕಲ್ಲಿನ ಬಂಡೆಗಳ ಮಧ್ಯೆ ಇದ್ದ ಈ ದೇವರು ಕಾಲಕ್ರಮೇಣ ಬದಲಾವಣೆ ಜಾಗದ ನಿಯಮ ಎನ್ನುವ ಹಾಗೆ ಇಲ್ಲಿ ದೇವಾಲಯ ಬದಲಾಗಿದೆ. ಶ್ರಾವಣ ತಿಂಗಳಲ್ಲಿ ಉದ್ಘಾಟನೆಗೆ ಸಿದ್ಧವಾಗಿರುವ ಈ ದೇವಾಲಯದ ಕಾಮಗಾರಿಯನ್ನು ಪೂರ್ಣ ಮಾಡಲು ದಾನಿಗಳ ಅವಶ್ಯಕತೆ ಇದೆ ಅಂತಾರೆ ಗ್ರಾಮಸ್ಥರು. ಒಟ್ಟಿನಲ್ಲಿ ಹಿಂದೂ ಮುಸ್ಲಿಂ ಎಂದು ಬಡಿದಾಡುವ ಇಂದಿನ ಯುಗದಲ್ಲಿ ನಾವೆಲ್ಲರೂ ಒಂದೇ ಎನ್ನುವ ಸತ್ಯವನ್ನು ಸಾರುತ್ತಾ ಅವರವರ ಧರ್ಮ ಅವರಿಗೆ ಶ್ರೇಷ್ಠ ಎನ್ನುವ ಸಂದೇಶವನ್ನು ಸಾರುತ್ತಿರುವುದು ಎಲ್ಲರೂ ಮೆಚ್ಚಲೇಬೇಕು ಅಲ್ಲವೇ? ಈ ದೇವಸ್ಥಾನ ಉದ್ಘಾಟನೆಯ ಅಂಗವಾಗಿ ಅನೇಕ ಕಾರ್ಯಕ್ರಮಗಳು ಇವೆ ಎಂದು ಜಾತ್ರಾ ಕಮಿಟಿ ಮುಖ್ಯಸ್ಥರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾದ ಈರಣ್ಣಗೌಡ ಪಾಟೀಲ್, ಕಾರ್ಯದರ್ಶಿ ಲಾಡಸ ಅವಟಿ, ಹೀರಣ್ಣ ಮುತ್ಯ ಬಿಡಿಗೇರ, ಭೀಮನಗೌಡ ಚ ಪಾಟೀಲ್, ಬಸವರಾಜ್ ಕೋಳೂರು, ಕಜೇಸ ಬಸವರಕೋಡ, ಸೋಮಶೇಖರ್ ಸಜ್ಜನ, ಸಂತೋಷ್ ಬಾದರವಂಡಿ ಇನ್ನು ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇವು ಮೊದಲ ಹೊಲ ಇದು ಔಟಿಗರ್ ಅನ್ನೋಂಥದ್ದು ಪೂರ್ವೀಯ ಹೊಲ. ಮೊದಲ ಹಳೆ ಗುಡಿ, ಹಳೆ ಗುಡಿ ಇದ್ದಂಥದ್ದು ಕರಿ ಕರಿಗುಂಡಿನಲ್ಲಿ ಇದ್ದಂಥದ್ದು ಹಳೆ ಗುಡಿ ಇದು. ಈ ಗುಡಿ ಹೆಸರು ಹುಲ್ಲಪ್ಪ ಚಂದಪ್ಪ ದೇವಸ್ಥಾನ ಅಂತೇಳಿ ಹೆಸರು ಇದು ಪೂರ್ವಲಿಂದ. ಇದು ಸುತ್ತ ಹಳ್ಳಿಗಳಿಂದ ಬೇರೆ ಬೇರೆ ಭಕ್ತರ್ಲಿಂದ ಕೊಟ್ಟಂಥ ಕೊಡುಗೆಗಳು ಭಾಳ ಐತಿ ಇದಕ್ಕೆ. ಮತ್ತು ಇನ್ನೊಂದು ಏನು ಹೇಳ್ಬೇಕಂತ, ಇದಕ್ಕೆ ಹಿಂದೂ ಮುಸ್ಲಿಂ ಜಾತಿ ಭೇದ ಭಾವ ಇಲ್ಲದೆ ಈ ಗುಡಿ ನಿರ್ಮಾಣ ಆಗ್ಯದ. ನಾ ಹಿಂದೂ ಅದೀನಿ, ಮುಸ್ಲಿಂ ಅದೀನಿ, ನಾ ಕೊಡಲ್ಲ ನೀ ಕೊಡಲ್ಲ ಅಂತ ಅನ್ನೋಂಥದ್ದು ಈ ಏರಿಯಾದಲ್ಲಿ ಯಾರ್ಯಾರು ಇಲ್ಲ. ಇಲ್ಲಿ ಇರೋರು ಹಿಂದೂ ಮುಸ್ಲಿಂ ಎಲ್ಲ ಸರ್ವ ಜಾತಿ ಐತಿ ಈ ಏರಿಯಾದಲ್ಲಿ. ಎಲ್ಲರದು ಶ್ರಮ ಭಾಳ ಅದ ಇಲ್ಲಿ. ಇದಕ್ಕೇನದ ಎಲ್ಲರ ಕೊಡುಗೆ ಭಾಳ ಅದ. ಇವು ನಮ್ಮ ಎರಡು ಎರಡು ಮಾತು ನಾವು ಮುಗಿಸ್ತೇವೆ. ಬಸವರಾಜ್ ಕೋಳೂರು.
ಗೌಡ್ರ.
ಹುಲ್ಲಪ್ಪ ಚಂದಪ್ಪ ದೇವಸ್ಥಾನ ಸನ್ನಿಧಿಯನ್ನು ನಮಸ್ಕರಿಸಿಕೊಂಡು, ಎಲ್ಲ ಗುರು ಹಿರಿಯರನ್ನು ನಮಸ್ಕರಿಸಿಕೊಂಡು.
ಇದೊಂದು ಸುಕ್ಷೇತ್ರ ಬಿದರಕುಂದಿಯಲ್ಲಿ ಆದಿಸ್ಥಳದಿಂದ ಬಂದಂಥ ಒಂದು ದೇವಸ್ಥಾನ. ಇದು ಹಿಂದೂ ಮುಸ್ಲಿಮ ಅನ್ನುವಂತೆ ಇಲ್ಲ. ಲಾಡ್ ಸಾಬ್ ಔಟಿ ಇವರ ಹೊಲದಲ್ಲಿ ಇರ್ತಕ್ಕಂಥ ಒಂದು ಕಲ್ಲಿನ ಕುಟ್ರಿಯಲ್ಲಿ ಇದ್ದಂಥ ಹುಲ್ಲಪ್ಪ ಚಂದಪ್ಪ. ಈ ಹುಲ್ಲಪ್ಪ ಚಂದಪ್ಪ ದೇವಸ್ಥಾನ ಅಂತಂದ್ರೆ ಎಲ್ಲರೂ ಒಂದು ಭಯ. ಈ ದೇವಸ್ಥಾನದಲ್ಲಿ ಬರಬೇಕಾದ್ರೆ ಒಂದು ಭಯ ಇತ್ತು. ಈ ಗುಡಿ ಬಿಚ್ಚಬೇಕಾದ್ರೂ ಒಂದು ಭಯ, ಒಂದು ದೀಪ ಹಚ್ಚಬೇಕಾದ್ರೂ ಒಂದು ಭಯ. ಇಂಥ ಸಮಯದಲ್ಲಿ ಎಲ್ಲ ನಮ್ಮ ಗುರು ಹಿರಿಯರು ಕೂಡಿಕೊಂಡು ಏನು ನಾವು ಮಾಡ್ಕೋತಾ ಬಂದೇವಿ. ಕೆಲವು ಮಂದಿ ಹಾಗೆ ಮುಂದೆ ಮುಂದೆನೇ ಬರೀ ದಾಸೋಹ ಮಾಡ್ಕೋತಾ ಬರ್ತಿದ್ರು ಶ್ರಾವಣ ಮಾಸದಲ್ಲಿ. ಹಾಗೆ ಸುಮ್ಮನೆ ದಾಸೋಹ ಏನಿಲ್ಲ ಒಳಗೆ.
ಇದು ದೇವಸ್ಥಾನ ಪುರಾತನ ಕಾಲದಿಂದ ಬಂದಿತ್ತು. ಮೊದಲು ಅಷ್ಟೇ ಹೊಲ ಇತ್ತು. ಹೊಲದಾಗ ಹಂಗೆ ದೇವರು ಒಂದಿಷ್ಟು ಮಂದಿ ಪೂಜೆ ಮಾಡೋದು ಇದು ಮಾಡೋದು ಮಾಡ್ತಿದ್ರು. ಈಗ ಬರ್ಬರ್ತಾ ಅದನ್ನು ಒಂದು ಇದು ಮಾಡ್ಕೊಂಡು ಎಲ್ಲ ಗ್ರಾಮಸ್ಥರು ಕೂಡಿಕೊಂಡು ಅದಕ್ಕೆ ಒಂದು ಈಗ ಶ್ರಾವಣ ಮೂರನೇ ಸೋಮವಾರ ಅದ್ರ ಬಗ್ಗೆ ಸ್ವಲ್ಪ ಪ್ರಸಾದ ವ್ಯವಸ್ಥೆ ಮತ್ತು ಅಂಥ ಇಂಥವು ಕಾರ್ಯಕ್ರಮ ಮಾಡಾಕತ್ತೀವಿ. ಮಾಡಾಕತ್ತಿಂದ ಒಂದಕ್ಕೊಂದು ಪ್ರಭಾವಳಿ ಹೆಚ್ಚಾಗಿ ಎಲ್ಲರೂ ಇದನ್ನು ಮಾಡ್ಕೊಂಡು ಅದನ್ನು ದೇವಸ್ಥಾನ ಕಟ್ಟಡ ಮಾಡ್ಬೇಕು ಅಂಥೇಳಿ ಕಟ್ಟಡ ಪ್ರಾರಂಭ ಮಾಡಿದೆವು. ಕಟ್ಟಡ ಪ್ರಾರಂಭ ಮಾಡಿದೆವು. ಮಾಡೋಕೆ ಮೂಲ ಕಾರಣ ಕೆಲವಷ್ಟು ಇದು ಅದಾವ. ಇವು ಅವೆಲ್ಲನೂ ಹಿರಿಯರನ್ನ ಮುಂದೆ ಇಟ್ಕೊಂಡು ಅದು ಕಟ್ಟಡ ಚಾಲೂ ಮಾಡಿದೆವು. ಕಟ್ಟಡ ಚಾಲೂ ಮಾಡಿ ಸುಮ್ಮ ಮೊದಲು ಸಣ್ಣ ಪ್ರಮಾಣ ಮಾಡ್ಬೇಕಂತ ಮಾಡಿದ್ದೆವು. ಹಿಂದಗಡೆ ಎಲ್ಲರೂ ಊರನವ್ರು ಕೂಡಿ ಒಬ್ರಿಗೊಬ್ರು ನಾನಿ ಅಂತಂತ ಹೇಳಿ ಹಾಕಿ ಅದು ಮಾಡೋ ಮೂರ್ತಿ ಚಿಕ್ಕದಾದ್ರು ಚಿ ಕೀರ್ತಿ ದೊಡ್ಡದು ಅನ್ನೋಂಗೆ ಅದು ದೊಡ್ಡ ಪ್ರಮಾಣ ಆಯಿತು. ದೊಡ್ಡ ಪ್ರಮಾಣ ಇದಕ್ಕೆಲ್ಲ ಊರನವರು ಸಹಕಾರ ಕೊಟ್ಟಾರ. ಮತ್ತು ಅಲ್ಲೇ ಸೈಡ್ ಬಸಲ್ಕೋಡು, ಬಿಳೆಬಾವಿ, ಹಗಟಿಗಿ, ಸಿದ್ದಾಪುರ, ಮ್ಯಾಗೇರಿ
ಮ್ಯಾಗೇರಿ. ಇವತ್ತು ಇಲ್ಲಿ ಎಲ್ಲ ಒಂದು ಸಹಕಾರದಿಂದ, ಹಿರಿಯ ಕಿರಿಯ ಎಲ್ಲ ಸಹಕಾರ ಒಂದು ಒಕ್ಕಟ್ಟದಿಂದ, ಮತ್ತು ಯಾವುದೇ ಜಾತಿ ಭೇದ ಇರಲಾರ್ದೆ, ಯಾವುದೇ ಭೇದ ಭಾವ ಇರಲಾರ್ದೆ, ಎಲ್ಲ ಒಂದು ನಾವು ಒಂದು, ಇಲ್ಲಿ ಯಾರು ಒಂದು ಎಲ್ಲರೂ ಒಂದು, ನೀವೆಲ್ಲ ಬಂಧುಗಳು ತಿಳ್ಕೊಂಡು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡೀವಿ.
ನಿರ್ಮಾಣ.
ಮತ್ತು ಈ ಸದ್ಯ ಯಾರು ಎಷ್ಟೇ ರೊಕ್ಕ ಕೆಲವೊಂದು ಬಾಗಿಯವರು ಪೂರ್ಣ ಮೂರ್ತಿ ರೊಕ್ಕ ಕೊಡ್ತೀವಿ ಅಂತ ಅವರು ನಮ್ಗೆ ಪ್ರೋತ್ಸಾಹ ಕೊಟ್ಟರು. ಮತ್ತು ಧರ್ಮಸ್ಥಳ ಪ್ರೋತ್ಸಾಹ ಕೊಟ್ಟರು. ಮತ್ತು ಓಣ್ಯಾಗ ಎಲ್ಲ ಹಿರಿಯ ಕಿರಿಯರು ಭಾಳ ಪ್ರೋತ್ಸಾಹ ಕೊಟ್ಟರು. ಇದು ಈ ಗುಡಿ ನಿರ್ಮಾಣ ಆಗ್ಯದ. ಅವ್ರು.
ಚಂದಪ್ಪ ಕಮಿಟಿಯಿಂದ ನಿರ್ಣಯ ಮಾಡೇವಿ. ಹದಿನೈದನೇ ತಾರೀಕಿಗೆ ಮೂರ್ತಿ ತರ್ತೀವಿ. ಹದಿನಾರನೇ ತಾರೀಕು ಅದು ಭರ್ಜರಿ ಮೆರವಣಿಗೆಯೊಂದಿಗೆ ಕುಂಭಮೇಳ ಹಾಗೂ ಭರ್ಜರಿ ಮೆರವಣಿಗೆಯೊಂದಿಗೆ ದೇವಸ್ಥಾನಕ್ಕೆ ತಂದು ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ವಿಶೇಷ ಪೂಜೆ ಇರ್ತದೆ. ಹತ್ತೊಂಬತ್ತನೇ ತಾರೀಕು ಮೂರ್ತಿ ಪ್ರತಿಷ್ಠಾ ಪ್ರತಿಷ್ಠಾಪನೆ ಹಾಗೂ ದೇವಸ್ಥಾನ ಉದ್ಘಾಟನೆ, ಹಾಗೆ ಗಾಡಿ ರೇಸು, ಆಮೇಲೆ ಕಲಾಸಿಂಚನದಿಂದ ಆರ್ಕೆಸ್ಟ್ರು, ಆಮ್ಯಾಗ ಎತ್ತಿನ ಗಾಡಿ ರೇಸು, ಆಮ್ಯಾಗ ಟ್ರ್ಯಾಕ್ಟರ್ ರಿವರ್ಸ್ ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕಂತ ನಮ್ಮ ಕಮಿಟಿಯವ್ರು ಈಗಾಗಲೇ ನಿರ್ಧಾರ ಮಾಡ್ಯಾರ. ಅದೇ ಥರ ನಾವು ಕ ಎಲ್ಲ ಕಾರ್ಯಕ್ರಮವನ್ನು ಮಾಡ್ತೀವಿ.
ಯಾರ ಜಾತ್ರೆಗೆ ವಿಶೇಷ ಮುಖ ರಾಜಕೀಯ ಮುಖಾಂತರ.